ಬಂದನು ಮಾರುತಿರಾಯ, ಬಂದನು ಮಾರುತಿರಾಯ, ತಾಯೆಲ್ಲಡೆ ಸಾಲವಗೈವ, ತಾಯೆಲ್ಲಡೆ ಸಾಲವಗೈವ.
ನಿಲ್ಲಿಸಿ.
ಯಾಕ?
ನಾನು ಬಹಳ ಸಂತೋಷ ಬಂದದ್ದು ಇವತ್ತು.
ಹಾ.
ಯಾಕೆ?
ಯಾಕೆ?
ನೀವು ಬರುವಾಗ ಹೇಳಿದ್ರಲ್ಲ, ಬಂದನು ಮಾರುತಿ ರಾಯ, ಬಂದು ರಾಯರ ಪಟ್ಟ ಕೊಟ್ರೆ ಅಂತ ಸಂತೋಷ ಆಯ್ತು.
ಹೌದಾ? ಹಾ. ಹೌದಾ?
ಮತ್ತೆ ಹೇಳಿದ್ದೇನು?
ಹಾ.
ಎಲ್ಲೆಡೆ ಸಾಲವ ಕೈವ ನಾವು ಊರು ತುಂಬಾ ಸಾಲ ಮಾಡ್ಕೊಂಡಿದ್ದೇವೆ ಅಂತ ನೀವು ಪ್ರಚಾರ ಮಾಡ್ತಾ ಇದ್ದೀರಿ ಅಲ್ವಾ?
ಅಲ್ವಾ ಮತ್ತೆ? ಹ್ಮ್.
ಏನ್ ಮಾಡು ಹೇಳಿ ಸ್ವಾಮಿ, ನಾನು ಸಾಲ ಮಾಡಿದ್ದೆ ಹೌದು.
ಹಾ. ಹಾ.
ಯಾಕೆ ಮಾಡಿದೆ?
ಯಾಕೆ ಮಾಡಿದೆ?
ತಾಪತ್ರ ಇತ್ತು, ಸಾಲ ಮಾಡಿದೆ.
ಹೌದಪ್ಪ.
ನಿಮಗೆ ಅನುಕೂಲ ಇತ್ತು, ನೀವು ಸಮಸ್ಯೆ ಇದೆ, ಹಾಗಾಗಿ ನಮ್ಮ ಬಗ್ಗೆ ನೀವು ಪ್ರಚಾರ ಮಾಡ್ತಾ ಇದ್ದೀರಿ.
ಹಾ. ಹ್ಮ್.
ನೋಡಿ, ಸಾಲ ಮಾಡಿದ್ದು ಹೌದು, ನಿಮ್ಮಲ್ಲೇ ಕೇಳೋದು ನಾನು.
ಹಾ. ಹಾ. ಹಾ.
ಸಾಲ ಎಲ್ಲರಲ್ಲಿ ಮಾಡ್ಲಿಕ್ಕೆ ಆಗ್ತದಾ?
ಹ್ಮ್. ಅದಾಗುದಿಲ್ಲ.
ಸಾಲ ಮಾಡುವುದು ಒಂದು ಕಲೆ, ಅದ್ಭುತ ಕಲೆ.
ಹಾ. ಹಾ.
ಬೇಕಾದ್ರೆ ಕೇಳಿ ನೀವು.
ಹಾ.
ಒಬ್ಬ ಪಾಪದವ ಹಣ ತಾಪತ್ರ ಆಯ್ತು, ಊಟ ಮಾಡಿದ 2 ದಿವಸ ಆಯ್ತು, ಒಂದ್ 100 ಕೊಡು ಅಂತ ಹೇಳಿದ್ರೆ ಕೊಡುವವರು ಯಾರೂ ಇಲ್ಲ.
ಹಾ. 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 ಹಾ.
ಕೊಟ್ಟರೆ ಹಿಂತಿರುಗಿ ಬರ್ತೀವಿ ಇಲ್ಲ ಅಂತ ಮುಖ ನೋಡ್ತಾರೆ.
ಹೌದಪ್ಪ.
ಅದೇ ಸಾಲ ಕೇಳಲಿಕ್ಕೆ ಹೋಗುವಾಗ ನಮ್ಮ ಒಳ್ಳೆ ಶಿಸ್ತಲ್ಲೇ ಹೋಗ್ಬೇಕು.
ಹಾ. ಹಾ.
ಬಟ್ಟೆ ನಮ್ದು ಅಲ್ಲದೆ ಇದ್ರು ನಮ್ಮ ಆತ್ಮೀಯರ ಬಟ್ಟೆ ಹಾಕೊಂಡು ಶಿಸ್ತಲ್ಲೇ ಹೋಗ್ಬೇಕು.
ಹಾ. ಹ್ಮ್. ಹಾ.
ಆತ್ಮೀಯರ ಹತ್ರನೇ ಸಾಲ ಕೇಳ್ಬೇಕು.
ಹಾ.
ಕೇಳುವಾಗ ಹೇಗೆ?
ಹೇಗೆ?
ಅಣ್ಣ ತಾಪತ್ರ ಆಯ್ತು, ಒಂದು 15,000 ಕೊಡು ಅಂತ ಹೇಳ್ಬೇಕು.
15,000?
ಆ 15 ಹೇಳುವಲ್ಲಿ ಆ ಮೊತ್ತವನ್ನು ಸಣ್ಣದು ಮಾಡಿ ಹೇಳ್ಬೇಕು, ಒಂದು 15,000 ಕೊಡುವಂತ.
ಹಾ. ಹಾ. ಹಾ.
ಆಗ ಮುಖ ನೋಡ್ತಾನೆ, ಮುಖ ನೋಡುದು ಬೇಡ, ಬಡ್ಡಿ ತಕೊ ಅಂತ ಹೇಳ್ಬೇಕು.
ಹಾ. ಹಾ.
ಆಗ ಅವನಿಗೆ ಮಂಡಿ ಬಿಸಿ ಆಗ್ತದೆ.
ಹಾ.
ಆತ್ಮೀಯತೆ ಇದ್ರೂ ಕೂಡ ಬಡ್ಡಿ ಕೊಡ್ತೇನೆ ಅಂತ ಹೇಳ್ತಾನೆ ಅಂತ ಆದ್ರೆ ಇವನ ವ್ಯವಹಾರ ಚೊಕ್ಕ ಉಂಟು ಅಂತ ಅವ ಲೆಕ್ಕ ಹಾಕ್ತಾನೆ.
ಹ್ಮ್. ಹಾ.
ಆಗ ನಾವೇ ಕೇಳ್ಬೇಕು ಬಡ್ಡಿ ಎಷ್ಟು ಅಂತ.
ಹಾ. ಹಾ.
ಅವ 1,000ಕ್ಕೆ 100 ಅಂತ ಹೇಳ್ತಾನೆ.
ಹಾ.
1,000ಕ್ಕೆ 100 ಅಲ್ಲ, 1,000ಕ್ಕೆ 200 ಆದ್ರೂ ನಾ ಬಡ್ಡಿ ಸಾಲ ತಗೊಳ್ತೇನೆ.
1,000ಕ್ಕೆ 200 ಪೂರೈಸ್ತದ ಮರೆಯ?
ನನಗೆ ಪೂರೈಸ್ತಾನೆ, ಉಳಿದವರಿಗೆ ಗೊತ್ತಿಲ್ಲ.
ಅದು ಹೆಂಗ್ ಮರೆಯ? ಹಾ.
ನನಗೆ ಪೂರೈಸ್ತದೆ ಯಾಕೆ?
ಹೇಗೆ?
ನಾನು ಅಸಲನ್ನೇ ಕೊಡುವುದಿಲ್ಲ, ಬಡ್ಡಿ ಅಷ್ಟೇ ನನಗೆ.
ಓ ಹಾಗೆ ಹಾಗೆ.
ಈಗ ಅಸಲು ಕೊಡುವವರಿಗೆ ಮಾತ್ರ ಬಡ್ಡಿ ಚಿಂತೆ ಬಿಟ್ಟರೆ ಅಸಲನ್ನೇ ಕೊಡದಿದ್ಮೇಲೆ ಬಡ್ಡಿ ಅಷ್ಟೇ ನಮಗೆ.
ಹಾ. ಹಾ. ಅದೌದಪ್ಪ.
ಹಾಗೆ ಮತ್ತೆ ನಾವು ಸಣ್ಣ ಪುಟ್ಟ ಸಾಲವೇ ಇಲ್ಲ.
ಹಾ. ಹಾ.
ಏನಿದ್ರು 25, 50, 75, 1 ಲಕ್ಷ ಒಳ್ಳೆ ಸಾಲ.
ದೊಡ್ಡ ದೊಡ್ಡ ಮೊತ್ತವೇ. ಹಾ.
ಹೀಗೆ ಸಾಲ ಮಾಡುತ್ತಾ ಹೋದ್ದು.
ಹಾ.
ಆಮೇಲೆ ಏನ್ ಮಾಡೋದು?
ಹಾ.
ಯಾರಿಗೆ ಕೊಡ್ಲಿಕ್ಕಾಗಿಲ್ಲ.
ಹಾ.
ಮನೆ ಒಳಗೆ ಕೂತೆ, ಹೊರಗೆ ಹೋಗುವಾಗಿಲ್ಲ.
ಹಾ. ಹಾ.
ಹುಡುಕ್ಲಿಕ್ಕೆ ಶುರು ಮಾಡಿದ್ರು, ನಾವು ಸಿಗುದಿಲ್ಲ.
ಹಾ. ಹಾ.
ಆಮೇಲೆ ಕರೆ ಕಳಿಸಿದ್ರು.
ಹಾ.
ಕರೆ ಮಾಡಿದಾಗ ಉತ್ತರ ಏನು ಗೊತ್ತುಂಟಾ?
ಏನು?
ನೀವು ಕರೆ ಮಾಡಿದ ಚಂದಾದಾರರು ಸದ್ಯಕ್ಕೆ ತಿಂಡಿ ತಿಂತ ಇದ್ದಾರೆ, ಬಳಿಕ ಪ್ರಯತ್ನಿಸಿ.
ಹಾ. ಹಾ.
ಬಳಿಕ ಪ್ರಯತ್ನ ಮಾಡಿದ್ರೆ ನೀವು ಕರೆ ಮಾಡಿದ ಚಂದಾದಾರರು ವ್ಯಾಪ್ತಿಯ ಪ್ರದೇಶದಿಂದ ಹೊರಗಿದ್ದಾರೆ.
ಹಾ. ಅಯ್ಯೋ.
ಈ ವ್ಯಾಪ್ತಿಯಿಂದ ಹೊರಗೆ ಅಂತ ಹೆಚ್ಚಿಗೆ ಬಂತ ಅವ ಜನ ಗಂಡಾಂತರ ಅಂತಲೇ ಲೆಕ್ಕ, ಅವ ಒಳ ಬರುವ.
ಹಾ. ಅಲ್ಲ. ಹಾ.
ಹಾಗೆ ಈ ರೀತಿ ಆಯ್ತು ನೋಡಿ ಸ್ವಾಮಿ.
ಹಾ.
ಆದ್ರೆ ಸಮಸ್ಯೆ ಗೊತ್ತುಂಟಾ?
ಏನು?
ನನಗೆ ಒಂದು ಆಸೆ, ಈ ಸಾಲ ಕೊಟ್ಟವರು ನನಗೆ ಹೊಡಿಬೇಕು,
ಏನಾಸೆ? ಹಾ. ಛೇ, ಸಾಲ ಕೊಟ್ಟು ನಿಂಗೆ ಹೊಡಿಬೇಕಾ?
ಹೊಡಿಬೇಕು.
ಅದೆಂತಕ್ಕೆ ಮಾರೆ ಹಾಗೆಂತ ಆಸೆ?
ಹೊಡೆದ್ರೆ ಸಾಲ ಹೋಯ್ತಲ್ಲ
ಅಂದ್ರೆ
ಮಗನ, ಹಿಂದೆಲ್ಲ ನಾಳೆ ನಾ ಕೊಡ್ತಿದ್ದೆ, ಮೈ ಯಾಕೆ ಮುಟ್ಟದೆ?
ಹಾ.
ಕೊಡುವುದಿಲ್ಲ, ಜೈ ಮುಗೀತೆ, ಎಂತ ಬರ್ತಾವ?
ಹ್ಮ್. ಅಲ್ಲ.
ಸಾಲ ಕೊಟ್ಟವರು ಬುದ್ಧಿವಂತರಾಗಿದ್ದಾರೆ, ಹೊಡೆಯುವುದಲ್ಲ, ಜೋರಾಗಿ ಮಾತಾಡುವುದು ಇಲ್ಲ.
ಹಾ. ಹಾ.
ಯಾಕೆ?
ಯಾಕೆ?
ಜೋರಾದ್ರೂ ಬರುವುದಿಲ್ಲ ಹೆದರಿಕೊಂಟವ್ರಿಗೆ.
ಹಾ.
ನನಗೆ ಬೇಸರ ಅಂತ ಗೊತ್ತುಂಟಾ?
ಏನು?
ಈ ಸಾವಿರ ಗಟ್ಟಲೆ ಕೊಟ್ಟವ್ರು ಒಬ್ಬರು ಒಂದು ಮಾತಾಡುವುದಿಲ್ಲ, ಜೋರಾಗುವುದು ಇಲ್ಲ.
ಹಾ.
100-200 ಕೊಟ್ಟವರೇ ಜೋರಾಗೋದು.
ಓ.
ನಮಗೆ ಆಚಾರ ಹೇಳಿದ್ರೆ ಸುಖ ಇಲ್ಲ ಅಂತ.
ಅಲ್ಲ ಮಾರುತಿ, ನೀನು ಇಷ್ಟೆಲ್ಲ ಸಾಲ ಎಂತಕ್ ಮಾಡಿದೆ ಮಾರಾಯ?
ಆ ವಾ ಹೇಳ್ರೆ ಸುಖ ಇಲ್ಲ ಮಾರ್ರ.
ಹಾ.
ನಮ್ಮ ಅಪ್ಪನಿಗೆ 4 ಜನ ಹೆಣ್ಮಕ್ಳು, ನಾನು ಒಬ್ಬನೇ ಗಂಡು ಮಗ.
ಹಾ. ಹಾ.
ಅವರಿಗೆಲ್ಲ ಮದುವೆ ಮಾಡಿಸಿ ಹೊಣೆಗಾರಿಕೆ ತಲೆ ಮೇಲೆ ಬಿತ್ತೇ ಇಲ್ವಾ, ಸಾಲ ಆಯ್ತಾ ಹೋಗ್ತು.
ಹಾ. ಹಾ.
ಈಗ ಹಾಗಾಗಿ ಸಾಲ ತೀರ್ಸ್ಲಿಕ್ಕೆ ಕಷ್ಟ ಆಗಿದೆ.
ಹಾ.
ಏನ್ ಮಾಡುವ ಹೇಳಿ ಸ್ವಾಮಿ?
ಹಾ.
ಆದ್ರೆ ಸಮಸ್ಯೆ ಏನು ಗೊತ್ತುಂಟಾ?
ಏನು?
ಈಗ ನನ್ನ ಆತ್ಮೀಯ ಶ್ರೀಕಾಂತ ಹೇಳಿ ಕಳಿಸಿದ್ದಾನೆ ಬರಬೇಕು ಅಂತೇಳಿ.
ಹಾ. ಹಾ. ಹಾ.
ಹೋಗ್ಲಿಕ್ಕೂ ಅನುಮಾನ ಮಾಡ್ತಿದ್ದೆ ನಾನೀಗ.
ಹಾ.
ಯಾಕೆ ಹೇಳಿ?
ಯಾಕೆ?
ಅವನಿಗೂ 3 ಕೊಡ್ಲಿಕ್ಕೆ ಉಂಟು,
ಅಯ್ಯಯ್ಯ.
ಅದಕ್ಕೆ ಹೇಳಿ ಕಳಿಸಿದ್ನ. ಎಂತ ಗ್ರಾಚಾರ ಗೊತ್ತಿಲ್ಲ.
ಹಾ.
ಹೋಗದೆ ಇದ್ರ ಉಪಾಯ ಇಲ್ಲ, ಆತ್ಮೀಯತೆ ಹಾಳಾಗ್ತದೆ.
ಹಾ. ಹಾ.
ಹಾಗಾಗಿ ದೇವರ ಮೇಲೆ ಭಾರ ಹಾಕುವುದು, ಅವನಲ್ಲಿ ಹೋಗುವುದು. ಯಾವುದಕ್ಕೂ ನೋಡುವ ಆಚೆ ಹೋಗ್ತಾ.
ಆಸುಮಾಕ್ಷನ ಕರುಣೆಯುಂದಲೇ ಆಸುಮಾಕ್ಷನ ಕರುಣೆಯುಂದಲೇ ದೇಶಪಾಲನ ಸುತೆಯ ವರಿಸುತ್ತ, ದೇಶಪಾಲನ ಸುತೆಯ ವರಿಸುತ್ತ.